ನೋಡ್ತಾ ಇದ್ದೀರಾ vijayatimes. ಇದು ಈ ಹೊತ್ತಿನ ಹೆಡ್ಲೈನ್ಸ್. ತುಂಗಭದ್ರಾ ಕಾಲುವೆ ಕಾಮಗಾರಿಯಲ್ಲಿ ಭಾರೀ ಹಗರಣ. ಆರುನೂರ ಐವತ್ತು ಕೋಟಿ ನುಂಗಿದ್ದ ಇಪ್ಪತ್ತೆಂಟು ಇಂಜಿನಿಯರ್ಸ್ ಸಸ್ಪೆಂಡ್. ಇಪ್ಪತ್ತೆಂಟು ಭ್ರಷ್ಟ ಅಧಿಕಾರಿಗಳಿಗೆ ಕೊನೆಗೂ ಶಾಕ್ ನೀಡಿದ ಸರ್ಕಾರ. ಜೆಡಿಎಸ್ ಮೂಲಕ ಬಿಜೆಪಿ ಹೈಕಮಾಂಡ್ ಮತ್ತೊಂದು ಮಾಸ್ಟರ್ ಪ್ಲಾನ್. ದಳಪತಿಗಳ ಮೂಲಕ ಲಿಂಗಾಯತ ನಾಯಕನಿಗೆ ಬಿಜೆಪಿ ಗಾಳ. ಶೆಟ್ಟರ್ ಮುಂದೆ ಬಿಗ್ ಆಫರ್ ಇಟ್ಟ ಕೇಸರಿ ಹೈಕಮಾಂಡ್. ಬಗೆಹರಿಯದ ನಿಗಮ ಮಂಡಳಿ ನೇಮಕ ವಿಚಾರ ಹೈಕಮಾಂಡ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೆಡ್ಡು. ರಾಜ್ಯಕ್ಕೆ ಹೈಕಮಾಂಡ್ ನಾಯಕರ ಆಗಮನ, ಇಪ್ಪತ್ತಾರಕ್ಕೆ ಮತ್ತೆ ಸಭೆ. ರಾಹುಲ್ ಗಾಂಧಿ ವಿರುದ್ಧ ಎಫ್ಐಆರ್ಗೆ ಅಸ್ಸಾಂ ಸಿಎಂ ಸೂಚನೆ. ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಅಸ್ಸಾಂ ಸರ್ಕಾರದಿಂದ ತಡೆ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಿಂದ ಖಡಕ್ ಎಚ್ಚರಿಕೆ.